ಅವರು ನನಗೆ ನಿರ್ದೇಶನ ನೀಡಿದಂತೆ ಇವತ್ತು ನಾನು ನಿಮ್ಮೊಂದಿಗೆ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಲು ಇಲ್ಲಿ ಬಂದಿರುತ್ತೇನೆ. ತಾವು ತಿಳಿಸಿರುವಂತೆ ಈಗಾಗಲೇ ಈ ನಮಗೆ ಪತ್ರವನ್ನು ಮುಖಾಂತರ ಮತ್ತು ವಿವಿಧ ಬೇಡಿಕೆಗಳು ಈಡೇರಿಸಬೇಕಂತ ಹೇಳಿ ಸರ್ಕಾರಕ್ಕೆ ಗಮನ ಹರಿಸೋಕೆ ಸಾಕಷ್ಟು ಪ್ರಯತ್ನಗಳು ತಾವೆಲ್ಲರೂ ಕೂಡಿ ಮಾಡಿದ್ರಿ. ಆ ನಿಟ್ಟಿನೊಳಗೆ ಇವತ್ತು ಕೂಡ ಗಮನ ಸೆಳಿಬೇಕು ಅಂತ ಹೇಳಿ ಇಂತಹ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ರಿ. ಇದರಲ್ಲಿ ಮೊದಲಿಗೆ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ ವಾಸಿಸುವ ಎಲ್ಲ ಬಡ ಮಕ್ಕಳಿಗೆ ಹಕ್ಕುಪತ್ರ ನೀಡಿ ಈ ಸ್ವತ್ತು ಉತ್ತಾರನ್ನು ಗ್ರಾಮ ಪಂಚಾಯತಿಯಿಂದ ಕೊಡಬೇಕು ಅನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದೀರಿ. ಇದಕ್ಕೆ ಸಂಬಂಧಪಟ್ಟಂಗೆ ತಮಗೆಲ್ಲರಿಗೂ ತಿಳುವಳಿಕೆ ಇದೆ. ಈಗಾಗಲೇ ಗ್ರಾಮ ಸಭೆಯೂ ಕೂಡ ಮಾಡಿರಿ ನೀವು. ನೀವೆಲ್ಲರೂ ಗ್ರಾಮ ಸಭೆಯೂ ಕೂಡ ಹಾಜರಿದ್ದು ಗ್ರಾಮ ಸಭೆ ನಿಮ್ಮ ಹಂತದಲ್ಲೇ ಗ್ರಾಮ ಸಭೆ ಇವರೇ ಬಂದು ಇಲ್ಲಿ ಗ್ರಾಮ ಸಭೆ ಮಾಡಿದ್ದಾರೆ. ಹಿಂದೆ ಗ್ರಾಮ ಪಂಚಾಯತಿಯಿಂದ ತಮ್ಮ ತಮ್ಮ ಮನೆ ಮನೆಗೆ ಬಂದ ತಮ್ಮಲ್ಲಿ ಏನೇನು ಅದಾವು, ಏನೇನು ಬೇಡಿಕೆಗಳದಾವು ಮತ್ತು ನಿಮ್ಮ ಮತ್ತೆ ಏನೇನು ದಾಖಲೆಗಳದಾವು ಅನ್ನುವ ಎಲ್ಲ ಸವಿವರ ವರದಿಯನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಸಿವಿ. ಅದಾದ ನಂತರದಲ್ಲಿ ಲಾಸ್ಟಿಗೆ ಏನು ಮಾಡೀವಿ, ಗ್ರಾಮ ಸಭೆ ಮುಖಾಂತರ ಇಷ್ಟು ಜನ ಅದಾರ ಇಲ್ಲಿ, ಈ ರೀತಿ ಪ್ರಾಬ್ಲಮ್ ಐತಿ ಅಂತೇಳಿ ಅಂದ್ರೆ ನೀವೇನು ತಿಳಿಸ್ತಿದ್ದಿಲ್ಲ, ಅದನ್ನ ಗ್ರಾಮ ಸಭೆ ಒಂದು ನಡಾವಳಿ ಮುಖಾಂತರನ ಗ್ರಾಮ ಪಂಚಾಯತಿ ಈಗಾಗಲೇ ಕಳಿಸೈತಿ. ಅದನ್ನ ತಾಲೂಕು ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಸರ್ಕಾರಕ್ಕೂ ಹೋಗೈತೆ. ಅದು ಪ್ರಕ್ರಿಯೆ ಹಂತದಲ್ಲಿ ಐತಿ.
ಕುಂತ ಬಿಡವ್ರಿ. ಯಾರು ಯಾರು ಏನ್ ಮಾಡ್ತಾರ, ನಮ್ಗೆ ಏನ್ ಮಾಡ್ತಾರ ಮಾಡ್ರಿ.
ಒಬ್ಬೊಬ್ರು ಮಾತಾಡ್ರಿ,
2 ತಿಂಗಳಾದ್ರೂ ಕುಂದಿರ್ತೀವ್ರಿ ಸರ್ ನಾವು. ಹಿಂಗ ಹಿಂಗ ಕುಂದಿರ್ತೀವಿ 2 ತಿಂಗಳಾದ್ರೂ ನಾವು. ವಿಚಾರ ಮಾಡಬೇಡ ನೀವು. ಹೇಳಣ್ಬೇಡ್ರಿ ನಮ್ಗೆ, ಒಟ್ಟ ಹೇಳೋಣ ಶಬ್ದ ತೆಗೀರಿ.
Government photo.
ಹೇಳೋಣ ಬೇಡ್ರಿ, ಹೇಳೋಣಾಕ ಕೂತಿಲ್ರಿ ನಾವು. ಈ ಸರಿ ಮಿಕ್ಕೆ ಬಂದಾವ್ರಿ. 5 ವರ್ಷ ಆತ್ರಿ ಹೋರಾಡಕತ್ರಿ. ನೆನಪೈತೇನ್ರಿ ನಿಮಗೆ? ಅಟ್ರ ಪಂಚಾಯತ್ ಆಗ ಯಾರಿಗೆ ನೆನಪೈತ್ರಿ? ಈ ಪಂಚಾಯತಿನ ಬಿಟ್ಟ ಕೊಡುವಾರ್ರಿ.
ಇಲ್ರಿ, ನಮಗೆ ನೆನಪೈತ್ರಿ ನಮ್ಮ ಕೈಯಾಗ
ಹೆಂಗ್ ನೆನಪಿರ್ತದ್ರಿ? ಬರೀ ಇನ್ನೂ ಸನಾಲೆ ಹೊಕ್ಕತತ್ರಿ, ಸನಾಲೆ ಹೊಕ್ಕತತ್ರಿ, ಸನಾಲೆ ಹೋಗುದ ಬೇಡ ಆಗೈತ್ರಿ ನಮಗ್.
ಟೈಮ್ ಹಿಡಿದೈತಿ.
ಹೆಂಗ್ ಟೈಮ್ ರೀ? ಇನ್ನೂ ಒಂದ್ ವರ್ಷ ಆಕತ್ತತ್ರಿ ನೀವು, ಇನ್ನೂ 2 ವರ್ಷ ಆಕತ್ತತ್ರಿ.
ಈಗ 2 ದಿವಸ ಆಗತ್ತಿಲ್ಲ ಸಾಹೇಬ್ರ, ಹೇಳ್ರಿ ನೀವು 2 ದಿವಸ ಆತಂತಾರ.
2 ವರ್ಷ ಏನ್ ಸತ್ತು ಹೋಗೋಣ ಇಲ್ಲಿ? ಎಷ್ಟ್ ದಾರಿ ಹಿಡ್ದು ಅಡ್ಡಾಡಿವ್ರಿ ನಾವ?
ಅಲ್ಲ, ಕಾನೂನು ಹೆಂಗೆ ನಿಮ್ಮ ಈಗ ನೀವು ರಚನೆ ಮಾಡ್ಕೊಂಡಿರಲ್ಲ, ಈಗ ಸಡನ್ಲಿ ಹಕ್ಕುಪತ್ರ ಕೊಡಕ್ಕೆ ಕಾನೂನು ಹೆಂಗೆ ಆಗ್ತದೆ? ಅದ್ರ ಸಲುವಾಗಿ ಕಂಪ್ಲೀಟ್ ಹಿಡಿದೈತಿಲ್ಲ.
5 ವರ್ಷ ಆತ್ರಿ.
ಇಲ್ಲ ಅಂದ್ರೆ ಯಾರು ಇಷ್ಟು ತ್ರಾಸ ಮಾಡ್ಕೋತಾರೆ ಹೇಳ್ರಿ.
5 ವರ್ಷ ನಮಗ ನಾಚಿಕ್ ಬಂದಾವ್ರಿ.
ಅಲ್ರಿ, ಈಗ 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 ನೀವರ ಯಾಕದಕ್ ಬಿಡಪ್ಪ, ಈಗ ಒಂದ್ ತಿಂಗಳಾತು, 15 ದಿನ ಆತು, ಎಷ್ಟಕ್ಕೆ ಅಡ್ಡಾಡ್ತೀರಿ ಅಂತ ಅಂದ್ರ ನೀವು.
ಈಗ ನೀವು ಒಟ್ಟರು ಕೂಡಿ, ಅಲ್ಲ, ನೀವು ಎಲ್ಲರೂ ಸೇರಿ ಒಬ್ಬರು ಲಾಯರ್ನ ಕನ್ಸಲ್ಟ್ ಮಾಡಿರಿ. ಒಬ್ಬ ಒಬ್ಬ ವಕೀಲರಿಗೆ ಕೂಡ ನೀವು ಕರ್ಕೊಂಡು ಹೋಗಿ ಈ ರೀತಿ ಪ್ರಾಬ್ಲಮ್ ಐತಿ, ಯಾವ ರೀತಿ ಬಗೆಹರಿಸ್ಬೇಕು ಅಂತ ಹೇಳಿ ಅಂದ್ರೆ ನೀವು ವಕೀಲರು ಮತ್ತು DC ಸಾಹೇಬರು ಕೂಡ ಚರ್ಚೆ ಮಾಡಿದ್ದೈತಿ. ಇದಕ್ಕೆ ಟೈಮ್ ಹಿಡಿತೈತಿ. ಅಲ್ಲಿನೂ ಕೂಡ ನಿಮಗೆ ಗಮನಕ್ಕೆ ತಂದಾರ. ಮತ್ತು ನಿಮ್ಮ ವಕೀಲರು ಕೂಡ ಹೇಳ್ಯಾರ, ಆಯ್ತು ರೀ, ಸದ್ಯದಲ್ಲಿ ಆದಷ್ಟು ಪ್ರೊಸೆಸ್ ಸ್ಪೀಡ್ ಮಾಡಿರಿ ಅಂದಾಗ ನಮ್ಮ ಲೆಟ್ರ್ ಆಗಿದ್ದು ಬೇಕಾದ್ರೆ ನೋಡಿದ್ರಿ ಅಂದ್ರೆ ನೀವು ಗ್ರಾಮ ಸಭೆ ಆದ ಒಂದು ವಾರದಾಗ ನಮ್ದು ಲೆಟ್ರ್ ಸೆಂಡ್ ಆಗೈತಿ. ಅಲ್ಲಿಂದ್ರೂ ಒಂದು 8 ದಿನದಾಗ ಅದು ಸೆಂಡ್ ಆಗೈತಿ.
1ನೇ ತಾರೀಕು ಹೋಗಿ.
ಗಪ್ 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 ಗಪ್.
ಸರ, ಈಗ ಪೆಂಡಿಂಗ್ ಎಲ್ಲಿ ನಿಂತೈತ್ರಿ? ಯಾರ ಕಡೆ ಐತ್ರಿ? ಈಗ ಯಾರು ಡಿಸಿಷನ್ ತೊಗೋಬೇಕ್ರಿ? ಈಗ ಉತ್ತಾರ ಕೊಡಬೇಕು ಅನ್ನುವಂಥದ್ದು, ಹಕ್ಕುಪತ್ರ ಕೊಡಬೇಕು ಅನ್ನೋ ಡಿಸಿಷನ್ ಯಾರು ತೊಗೋಬೇಕ್ರಿ?
ಈಗ ಮೇಲಾಧಿಕಾರಿಗಳ ಗಮನಕ್ಕೆ
ಅವ್ರ ಮೇಲಾಧಿಕಾರಿಗಳನ್ನ ರಿಪೋರ್ಟ್ ಹಾಕಿ ಕರ್ಸ್ರಿ.
ಕರ್ಸ್ರಿ, ಅವ್ರು ಬರ್ಲಿ, ಅವ್ರು ಏನು ಉತ್ತರ ಕೊಡ್ತಾರ ನೋಡೋಣ್ರಲ್ಲ.
ಅವಾಗ ನೋಡು.
ರಿಪೋರ್ಟ್ ಹಾಕೊಂಡ್ರಿ, ಅವ್ರ ಬರ್ಲ್ರಿ. ಅವ್ರಟ್ ಬಂದು ಅವ್ರು ಏನು ಅವ್ರೆಲ್ಲ ಅವ್ರು ಹೇಳಿ.
ಅಲ್ರಿ, ಈಗ 108 ಹಕ್ಕುಪತ್ರ ಗಪ್ರಿ, 108 ಹಕ್ಕುಪತ್ರದ ಇಶ್ಯೂ ಆಗಿದ್ದಾರೆ ಐತಿಲ್ರಿ ಸರ್?
ಇಶ್ಯೂ ಆಗಿದ್ದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಇಷ್ಟು ಇಶ್ಯೂ ಆಗ್ಯಾವ ಅಂತ ಹೇಳಿ ಅಂದ್ರೆ ನಾವು ಮಾಹಿತಿ ತಿಳಿಸಿದ್ವಿ. ಬಟ್ ಅವು ಯಾವ ಏನು ಅಂತ ಹೇಳಿ ಅಂತ ಕ್ಲಿಯರ್ ಆಗಿ ನಿಮಗೂ ಗೊತ್ತೈತಿ.
ನಾವು 2024ರವರೆಗೆ ಅಂಕನ ಪಟ್ಟಿನ ತುಂಬಿಸಿವ್ರಿ ಸರ್, ಅದನ್ನ ಬಿರಾಡ್ ತುಂಬಿಸಿವ್ರಿ.
ಅದ ಅವತ್ತು ನಾವು ನೀವು ಕೂಡಿ ಸರ್ವೆ ಮಾಡಿದಾಗ ಸರ್ವೆ ಲಿಸ್ಟ್ ಕೊಟ್ಟಿವು.
ಹ್ಞೂ ರೀ, ಹ್ಞೂ ರೀ,
ಇಷ್ಟು ಸರ್ವೆದಾಗ ಇಷ್ಟು ಹಿಂಗದಾವು ಹಿಂಗದಾವು ಅಂತ ಹೇಳಿ ಅಂತ. ಆಮೇಲೆ ಒಂದು 15-20 ದಿವಸ ನಾವು ಅಡ್ಡಾಡಿದ್ವಿ ಊರಾಗ, ಊರು ಅಡ್ಡಾಡಿದ್ರೆ ನಿಮ್ಮ ಹುಡುಗರು ಕರ್ಕೊಂಡು ಯಾರ ಹತ್ರಕ್ಕೂ ಮೂಲ ಹಕ್ಕುಪತ್ರಗಳು ಸಿಗಲಿಲ್ಲ.
ಹ್ಞೂ
ಮೂಲ ಹಕ್ಕುಪತ್ರ ಸಿಗದೇ ಇದ್ದಾಗ ಡೂಪ್ಲಿಕೇಟ್ ಹಕ್ಕುಪತ್ರ ತಗೋಬೇಕಾದಾಗ ಏನು ಮಾಡಬೇಕು ಅಂತ ರೂಲ್ ಐತೆ. ಅದನ್ನ ರೂಲ್ ತೊಗೊಂಡು ಹೋದಾಗ ಮತ್ತು ಆ ರೀತಿ FIR ಮಾಡಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ಮತ್ತು ನಮ್ಮ ಯುವ ಸರ್ ಗಮನಕ್ಕೆ ಬಂದಾಗ ಮತ್ತು ನಮ್ಮ ಯುವ ಸರ್ ಎಲ್ಲ ರೆಕಾರ್ಡ್ಸ್ ಒಂದು ವಾರ ಗಂಟ್ಲೆ ನಮ್ಮ ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳು ಹಚ್ಚಿ ಆ ಹಳೆಯ ರೆಕಾರ್ಡ್ಸ್ ಒಟ್ಟು ತೆಗ್ಸಿದ್ರು. ಹಳೆ ರೆಕಾರ್ಡ್ಸ್ ಒಟ್ಟು ತೆಗ್ಸಿದಾಗ ನಮ್ಗೆ ಸಿಕ್ಕಿತ್ತು ಅಂತಂದ್ರೆ ನಮ್ಮ ಅವ್ರಿಗೂ ಒಂದು ಆಧಾರ ಸಿಕ್ತು.
ಸರ್. ಈಗ ಸರ್, ಈಗ 108 ಹಕ್ಕುಪತ್ರ ಜನರಿಗೆ ಕೊಟ್ಟಾರ ಸರ್.
ಆಧಾರ ಸಿಗ್ತಾ ಇಲ್ಲ. ಕೊಟ್ಟದ್ದು
ಕೊಟ್ಟಾರ್ರಿ. ಕೊಟ್ಟಿದ್ದಕ್ಕೆ ಒಂದು ಪ್ರತಿ ಏನಾರ ತಾಲೂಕು ಇದನ್ನ ಗ್ರಾಮ ಪಂಚಾಯತಿ ಒಳಗಾರ ತಾಲೂಕ್ ಪಂಚಾಯತಿ ಒಳಗ ಒಂದು ದಾಖಲೆ ಇಟ್ಕೋಬೇಕಿಲ್ರಿ ಸರ್ ಅವ್ರು?
ಆಗ ಇಟ್ಕೋಬೇಕಾಗಿತ್ರಿ.
ಅವರೇ ಇಟ್ಕೊಂಡಿಲ್ಲ ಅಂದ ಬಳಕ ನಾವೇ ಹೆಂಗ್ ಇಟ್ಕೋತೀವ್ರಿ? ಇಲ್ಲಿ ಬಡಬಗ್ರ ಬಣಿ ಗುಡಿಸಲ ಇದಾರ, ಇವ್ರೇ ಹೆಂಗ್ ಇಟ್ಕೋತಾರ್ರಿ? ಅವರ ಈಗ ಅಧಿಕಾರಿಗಳು ಜೋಪಾನ ಮಾಡಿ ಇಡುವಂತ ದಾಖಲೆ ಅವ್ರು ಇಟ್ಕೊಂಡಿಲ್ರಿ ಅಧಿಕಾರಿಗಳ್ರಿ.
ಎಲ್ಲ ಭಾಳ ಹೋಗ್ಯಾವ್ರಿ.
ಈಗ ಅವ್ರ ಸುಸಜ್ಜಿತ ಕಟ್ಟಡ ಐತ್ರಿ, ಟೇಜರಿ ಇರ್ತಾವ, ಲಾಕರ್ ಇರ್ತಾವ್ರಿ, ಅವರೇ ಇಟ್ಕೊಂಡಿಲ್ಲ. ಈಗ ಇಲ್ಲಿ ಬಡಬಗ್ರಿ ಅಲ್ಲಿ ಗುಡಿಸಲ್ದಾಗ ಹೆಂಗ್ ಇಟ್ಕೋತಾರ್ರಿ 30 ವರ್ಷ ಗಂಟ್ಲೆ? ಜೆರಾಕ್ಸ್ ಐತಿ ಅದನ್ನ ಹೇಳಕತ್ತೀವ್ರಿ ನಾವು. ಜೆರಾಕ್ಸ್ ಮೇಲೆ ಕನ್ಸಿಡರ್ ಮಾಡ್ರಲ್ಲ.
ಸರ್ ಗಮನಕ್ಕೆ ತರ್ತೀನಿ.
ಈ ವಿಷಯ ಹೇಳ್ರಿ ಅವ್ರಿಗೆ. ನಾವೇ ನಿಮ್ಮ ಯಾರ ಮೇಲೂ ಇದನ್ನ ಮಾಡಕತ್ತೀವಿ ಒತ್ತಡ. ನೀವು ಬಂದಿರಲ್ಲ ಪಾಪ, ನಿಮ್ಮ ಕಡೆನೂ ಇಲ್ಲ ಅಂತ ಹೇಳ್ತಿರ್ಲು. ಮೇಲಾಧಿಕಾರಿಗಳ ಕಡೆ ಬಾಕಿ ಐತ್ರಲ್ಲ, ಮೇಲಾಧಿಕಾರಿಗಳು ಬರ್ಲ್ರಿ.
ಬಾಯ್ಗಪ್ ಮಾಡ್ರಿ, ಬಾಯ್ಗಪ್ ಮಾಡ್ರಿ ಎಲ್ಲರೂ.
ಮೇಲಾಧಿಕಾರಿಗಳು ಇಲ್ಲಿ ಬರ್ಲ್ರಿ. ಮೇಲಾಧಿಕಾರಿಗಳು CO ಕಡೆ ಇತ್ತಂದ್ರೆ CO ಲೆವೆಲ್ದಾಗ ಬಗೆಹರಿಸ್ರಿ, ಅವ್ರು ಬರ್ಲ್ರಿ ಅಲ್ಲಿ. ಇಲ್ಲಪ್ಪ ನಾವು ಸರ್ಕಾರ ಮಟ್ಟದೊಳಗೆ ಐತಿ ಅಂದ್ರೆ ಸರ್ಕಾರದ ಪ್ರತಿನಿಧಿಗಳು ಬರ್ಲ್ರಿ.
ಈಗ ಹಿಂಗ್ ಮಾಡ್ರಿ, ಈಗ ಆ ಕೆಲಸದ ಒತ್ತಡಗಳ ಎಲ್ಲರಿಗೂ ಇದ್ದದ್ದೆ ಗೊತ್ತೈತಿ ನಿಮ್ಗ.
ಹೌದ್ರಿ. ಹಾ,
ಹಂಗಾಗಿ ನಿಮ್ಮಲ್ಲಿ ಒಂದು ನಿಯೋಗ ಮಾಡ್ಕೋರಿ. ನಾವು ಬೇಕಾರ ಯುವವರು ನಾವು ಮತ್ತು ನಮ್ಮ ಅಧ್ಯಕ್ಷರು ನಿಮ್ಮೊಂದಿಗೆ ಬರ್ತೀವಿ, ಸಾಹೇಬ್ರ ಜೊತೆಗೆ ಕುಂತು ಮಾತಾಡಕ್ ಬರ್ತೈತಿ. ಈಗ ಅಲ್ಲಿಂದ ಇಲ್ಲಿ ಬರ್ಬೇಕು ಅಂತಂದ್ರ 4-5 ತಾಸು ಬೇಕಾಗ್ತದೆ.
ನಮ್ ಹಾ ಸರ, ನಮ್ಮಿಂದ ಜನ ಸರ್ಕಾರ ನಡೀಸಾಕತ್ತೈತ್ರಿ, ಅದಕ್ಕೆ ಬರ್ಲ್ರಿ ಸಮಸ್ಯೆ.
ಅಲ್ಲ, ನಾವೇ ಹೋಗೋಣ ನಡ್ರಿ, ನಮ್ದು ಕೆಲಸ ಮಾಡ್ತೀವಿ.
ಬ್ಯಾಡ್ರಿ, ನಾವ್ ಹೋಗಿ ಬೆಂಗಳೂರು ಅಧಿವೇಶನ ಮಟ್ಟ ಹೋಗಿ ಬಂದಿವ್ರಿ.
ಬೆಂಗ್ಳೂರ್ ತಕ ಹೋಗಿ ಬಂದಿನ್ರಿ.
ಎರಡು ಸರ್ತಿ ಹೋಗಿಲ್ಲ ಹೇಳಿ ಸಾಹೇಬ್ರ ನಾವು.
2-2 ಸಾವಿರ ಹಾಕಿ, 2-2 ಸಾವಿರ ಹಾಕಿ ಬೆಂಗ್ಳೂರ್ ಹೋಗಿ ಬಂದೇವ್ರಿ.
ಏ, ನೀವು ಹೋಗಿಲ್ಲಪ್ಪ, ಇಲ್ಲೇ ಕೂತ್ ಕೇಳ್ತಾರಪ್ಪ ಅಂದ್ರೆ
ಸುಮಾರು 118 ಜನ ಬೆಂಗಳೂರು ಅಧಿವೇಶನ ಟೈಮ್ದಾಗ ಭೇಟಿಯಾಗಿ ಬಂದಿವ್ರಿ.
ಎಲ್ಲಿ ದಿನ ಹೊತ್ತು ಹೊಂಟ್ರ
ಎಲ್ಲಾರು ಮಾತಾಡ್ಬೇಡ್ರಿ ಅಲ್ರಿ ಸಾಹೇಬ್ರ. ನೀವು ಹೋಗಿಲ್ಲಪ್ಪ, ಇಲ್ಲೇ ಕೂತ ನೀವು ಕೇಳಾಕತ್ತಿರತ್ತ ಅಂದ್ರೆ ನೀವರ್ ಹೇಳ್ರಿ ಸಾಹೇಬ್ರ, ಗೊತ್ತಿತ್ತಂದ್ರ.
ಅಲ್ಲ ಅಲ್ಲ, ಈಗ ಒಮ್ಮೊಮ್ಮೆ ಆಗುವಂಗಿತ್ತು ಅಂತ ತಿಳ್ಕೊರಿ ನೀವು.
ಜಿಲ್ಲಾ ಪಂಚಾಯತ್ಗೆ ಸಲ ಆದಿವ್ರಿ.
ಹಾ.
ಇಷ್ಟು ದಿನ ನೀವು ಹೋಗಿ ಬಂದಿರಲ್ಲ, ಇಮಿಡಿಯೇಟ್ ಆಗಿ ಆಗ್ತಿತ್ತಿಲ್ರಿ. ಒಂದ್ ಸ್ವಲ್ಪ ಅದೇನೋ ಕಾನೂನು ತೊಡಕಿದ್ದಾಗ ವೇಟ್ ಮಾಡಿರ್ಬೇಕಲ್ಲ.
ಕಾನೂನು ತೊಡಕ ಅದನ್ನ ಬಗೆಹರಿಸ್ಬೇಕಿಲ್ರಿ ಸರ್.
ಕಾನೂನು ತೊಡಕು ಬಗೆಹರ್ಸಕ ಯಾರಿಗೆ ಪವರ್ಸ್ ಐತಿ ಸರ್? ಸರ್ಕಾರ ಲೆವೆಲ್ ಪವರ್ಸ್ ಐತ್ರಿ.
ಅದರ ಸರ್ಕಾರದವ್ರ ಇಲ್ಲಿ ಬರ್ಲಿ ಸರ್. ನಾವೇನ ರಸ್ತಾ ತಡೆ ಮಾಡಿಲ್ರಿ, ಯಾವುದೇ ಸಾಲಿ ಸಂಸ್ಥೆ ಮುಂದೆ ಧರಣಿ ಕೂತಿಲ್ರಿ, ಆಫೀಸ್ ಮುಂದೆ ಸರ್ಕಾರಿ ಆಫೀಸ್ ಅಧಿಕಾರಿಗಳಿಗೂ ತೊಂದರೆ ಕೊಡಾಕತ್ತಿಲ್ರಿ. ನಾವ್ ಇರ್ತಕ್ಕಂಥ ಜಾಗದಾಗ ಯಾರು ಚಿಂತೆ ಯಾರೂ ಇಲ್ರಿ, ಇಲ್ಲಿ ಯಾರಿಗೂ ತೊಂದರೆ ಆಗಂಗಿಲ್ಲ. ಇಲ್ಲಿ ಬಂದು ಕೂತೀವ್ರಿ. ಅದು ಎಷ್ಟು ದಿನಗಳು ಹೋಗತ್ ಹೋಗಲ್ರಿಲ್ಲ, ನಾವು ಕುಂಡ್ರಾಕತ್ಯಾರ್ದೀವ್ರಿ.
ಬ್ಯಾಡ್ರಿ ಧಾರವಾಡ ಅವರ ಸರ್ ಮಾತಾಡುದ್ರಿ.
ಸರ್ ಬರ್ಲಿ ಹೇಳ್ರಿ ಸರ್, ಅವಾಗ ಬಂದಾಗ ವಿಚಾರ ಮಾಡ್ತೀವಿ.
8 ಮಂದಿರಿಂದ 8ರಿಂದ 10 ಮಂದಿ ತಯಾರಾಗಿ ಪಂಚಾಯತಿ ಅಧ್ಯಕ್ಷರು ನಾವು ಎಲ್ಲ ಇಲ್ಲಿ ಬಂದೀವ್ರಿ.
ಒಬ್ರು ಬರಂಗಿಲ್ರಿ ಸರ. ಇಡೀ ಸರ್ಕಾರ ನಿಯೋಗನ ಇಲ್ಲೇ ಬರ್ಲ್ರಲ್ಲ, ನಮ್ಮ ತಲೆ ನಮ್ಮಿಂದ ನಡಿತೈತಿಲ್ರಿ ಸರ್ಕಾರ.
ನಮ್ಗೆ ಅಡ್ಡಾಡೋದು.
ಇದನ್ನ ಅವ್ರ ಲೆಟರ್ ಸೆಂಡ್ ಮಾಡೋಣ್ರಿ. ಅವ್ರು ಯಾವ ಬಂದ ಭೇಟಿ ಕೊಟ್ಟು ಹೋಗಲ್ರಿ.
ಮತ್ತ್ ಹೊಂಟ್ರ ಕೈಯಾಗ ರೊಕ್ಕ ಎಲ್ಲ ಹೋಗಕ್ರ.
ಅವ್ರು ವ್ಯವಹಾರಿಗೆ ಅವ್ರಿಗೆ ಇದು ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಅವ್ರು CS ಅವ್ರಿಗೆ ಮತ್ತೆ ಸೆಂಡ್ ಮಾಡ್ತಾರೆ. ಮತ್ತೆ CS ಅವ್ರು ಬಂದು ಹೋಲ್ರಿ. ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕಂದ್ರೆ CS ಅವ್ರು ಬಂದು ಹೋಲ್ರಿ. ಅವ್ರಿಗೆ ಆಗ್ಲಿಕ್ಕಂದ್ರೆ ಮತ್ತೆ ಮಿನಿಸ್ಟರ್ ಅವ್ರು ಇರ್ತಾರೆ ಮುಂದೆ.
ಮೊದ್ಲ ಮಾಡಿ ಸಂಬಂಧ ಇಲ್ಲ ತನ್ಕೊತ ಬಂದಾರು.
ಹಿಂಗ ಅಂದ್ರ ಹ್ಯಾಂಗ್ರಿ? 5 ವರ್ಷ ಏನ ಆದ್ರ ನಮ್ಗ ಈಗ ನಮ್ಮ ಕಾಗದ ಪತ್ರ ಒಯ್ಯಿರಿ, ಅಗಡ್ರ ಒಯ್ಯಿರಿ,
ಮತ್ತೆ ನಾವೇ ಹೇಳಿದಂದ್ರೆ ಬಗ್ಗೆ ಹಂಗಲ್ರಿ. ಅವರು ಒಟ್ಟು ಬಂದು ಅವರು ವಿಷಯ
ನೀವು ಯಾರ್ಯಾರು ರಿಪೋರ್ಟ್ ಕೊಡ್ತೀರಿ ಕೊಡ್ರಿ ಸರ.
ಡಿಸ್ಯಾಗ ಹೋಗುದು, ದೊಡ್ಡದಾಗ ಹೋಗುದು, ಹಿಂಗೆಲ್ಲ ನಾವು ಕಂಡಪಟ್ಟಿ ರೊಕ್ಕ ಹಾಕಿ ಕಾಗದ ಪತ್ರ ಮಾಡಿರ್ತೀವಿ.
ಅವ್ರ ಅಧಿಕಾರಿಗಳು ಸಂಬಂಧಪಟ್ಟ ಏನು ಸಚಿವರು ಅಥವಾ ಎಲ್ಲರೂ ಬರ್ಲ್ರಿ ಇಲ್ಲಿ. ಸರ್ಕಾರ ಮಟ್ಟದೊಳಗೆ ಚರ್ಚೆ ಐತ್ರಲ್ಲ, ಅವರ ಬರ್ಲ್ರಲ್ಲ ಇಲ್ಲಿ. ನಾವ್ಯಾಕೆ ಅಲ್ಲಿ ಹೋಗ್ಬೇಕ್ರಿ? ನಾವು ಹೋಗಿ ಎಷ್ಟ್ ಸಲ ಹೋಗಿ ಬಂದೀವ್ರಿ. ಬಸ್ ಚಾರ್ಜ್ ಗಲ್ಲಿಂದ ದುಡ್ಕೊಂಡು ಹೋಗಿ ದುಡಿ ಮಂದಿ ಬಸ್ ಚಾರ್ಜ್ ಹಾಕೊಂಡು ಹೋಗಿ ಬಂದೀವ್ರಿ ಬೆಂಗಳೂರು ಮಟ್ಟ. ಈಗ 100 ಮಂದಿ ಹೋಗೋ ಬದ್ಲಿ ಅವರ ಒಂದು 4 ಜನ ಇರ್ತಾರೆ, 4 ಮಂದಿ ಬರೋದು ಪಾಡ್ರಿ, 100 ಮಂದಿ ಅಲ್ಲಿ ಹೋಗೋದು ಪಾಡ್ರಿ ಸರ್.
ಬಾಗಲಕೋಟೆ.
ಮಾತಾಡ್ತಾರ ಸರ್.
ಅವಶ್ಯವಾಗಿ ಮಾತಾಡ್ರಿ ಸರ್.
ಅಲ್ಲಿ ಕೊಟ್ಟು.
.